ಬಾರಿ ಜೋರಿದೆ ಅದು, ಹಚ್ಬೋದು ನಿಮಗೆ.
ಹ್ಞೂ.
Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಮನೆಯಲ್ಲಿ ಕೆಲವೆಲ್ಲ ಕೆಲಸ ಆಯಿತು. ಕೆಲಸ ಮುಗಿಸಿಕೊಂಡು ಇವಾಗ ತೋಟಕ್ಕೆ ಬಂದಿದ್ದೇವೆ. 4 ದಿವಸದಿಂದ ಜಾನ್ ಅವರು ಅಡಿಕೆಯನ್ನು ಕೊಯ್ತಾ ಇದ್ದರು. ಹಾಗೆ ಅಡಿಕೆಯನ್ನು ಕೊಯ್ದಾಯಿತು. ಕೊಯ್ದು ನಾವು ತೋಟದಲ್ಲಿ ರಾಶಿ ಹಾಕಿದ್ದೆವು. ಇವಾಗ ಅದನ್ನು ಕೊಂಡೋಗ್ಲಿಕ್ಕೆ ಅಂತ ಬಂದಿದ್ದೇವೆ. ಹಾಗೆ ಇವಾಗ ಅದನ್ನೆಲ್ಲ ಬಿಡಿಸಿ, ಗೊನೆಯಿಂದ ಎಲ್ಲ ಬಿಡಿಸಿ ಸಪ್ರೇಟ್ ಮಾಡಿ ಗೋಣಿಯಲ್ಲಿ ತುಂಬಿಸಿಡ್ತೇವೆ. ಮತ್ತೆ ಗಾಡಿಯಲ್ಲಿ ಮನೆಗೆ ಕೊಂಡೋಗೋದು. ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಬನ್ನಿ, ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಹೇಗೂ 4 ದಿವಸದಲ್ಲಿ ಅಡಿಕೆಯನ್ನು ಕೊಯ್ದಾಯಿತು. ಸ್ವಲ್ಪ ಸ್ವಲ್ಪ ಕೊಯ್ದು 4 ದಿವಸ ಹಿಡಿಯಿತು. ಹಾಗೆ ಇನ್ನು ಎಲ್ಲವನ್ನು ಕೊಂಡೋಗ್ಲಿಕ್ಕಿದೆ. ಈಗ ಕೆಲವರು ಹೇಳುವವರು, ಎಷ್ಟೊಂದು ಪಿಟ್ಟಾಶಿ ಜನ, ಅವರೇ ನೋಡಿ ಅವರ ಅಡಿಕೆಯನ್ನು ಅವರೇ ಕೊಯ್ದರು ಅಂತೇಳಿ. ಜಾನ್ ಅವರು ಹಿಡಿದ ಹಟವನ್ನು ಅರ್ಧಕ್ಕೆ ನಿಲ್ಲಿಸಲಿಲ್ಲ. ಎಲ್ಲ ಅಡಿಕೆಯನ್ನು ತೆಗೆದು ಕಂಪ್ಲೀಟ್ ಮಾಡಿದರು. ಸ್ವಲ್ಪ ಅಡಿಕೆ ಆದ ಕಾರಣ ಕೊಯ್ಲಿಕ್ಕೆ ಒಂದು ಈಸಿ ಆಯಿತು. ಜಾಸ್ತಿ ಅಡಿಕೆ ಆದರೆ ಕಷ್ಟ ಆಗ್ಬೋದು, ಒಬ್ಬರಿಗೆ ಕಷ್ಟ ಆಗ್ಬೋದು. ಹಾಗೆ ನಾವು ಸ್ವಲ್ಪ ಸ್ವಲ್ಪ ತೆಗೆದು ಇವತ್ತಿಗೆ ಕಂಪ್ಲೀಟ್ ಮಾಡಿದೆವು. ಹಾಗೆ ಇನ್ನು ಇದನ್ನು ಮನೆಗೆ ಕೊಂಡೋಗಿ ಹಾಕುವ ಕೆಲಸ ಒಂದಿದೆ. ನೋಡಿ, ಸ್ವಲ್ಪ ಅಡಿಕೆ ಆದ ಕಾರಣ ಇಲ್ಲಿ ತೋಟದಲ್ಲಿ ಎಲ್ಲವನ್ನು ಬಿಡಿಸಿಕೊಂಡು ಹೋಗೋದು, ಮತ್ತು ಮನೆಗೆ ಕೊಂಡೋಗಿ ಬಿಡಿಸುವ ಒಂದು ಕೆಲಸ ಇಲ್ಲ ಅಲ್ವಾ? ಹಾಗಾಗಿ ಈಗ ಜಾನ್ ಅವರು ಅದನ್ನು ಸಪ್ರೇಟ್ ಮಾಡ್ತಾ ಇದ್ದಾರೆ.
ಅಡಿಕೆಯನ್ನು ಹೆಕ್ಕೆಲ್ಲ ರಾಶಿ ಹಾಕಿದ್ದೇನೆ. ಇವಾಗ ಇದನ್ನು ಗೋಣಿಯಲ್ಲಿ ತುಂಬಿಸಿ ಎಲ್ಲ ರೆಡಿ ಮಾಡಿ ಇಡ್ತೇನೆ. ತುಂಬಿಸಿದ ಹಾಗೆ ಜಾನ್ ಅವರು ಅಡಿಕೆ ಗೋಣಿಯನ್ನು ಕೊಂಡೋಗ್ತಾ ಇದ್ದಾರೆ. ಅಡಿಕೆಯ ಗೊನೆಯನ್ನು ತೆಗೆಯುವಾಗ ಅಡಿಭಾಗದಲ್ಲಿ ಒಂದು ನೋಡಿ ಏಡಿ. ಇವಾಗ ಅದನ್ನು ಜಾನ್ ಅವರು ಹಿಡಿತಾರೆ ನೋಡಿ.
ಬಾರಿ ಜೋರಿದೆ ಅದು, ಹಚ್ಬೋದು ನಿಮಗೆ.
ಹ್ಞೂ, ನೋಡು.
ನೋಡಿ, ಹಿಡಿದಾಯಿತು. ಏನು ಮಾಡ್ತೀರಿ ಅದನ್ನು?
ಫ್ರೈ ಮಾಡುವ.
ಮಾಡ್ತೀರಾ ನೀವು? ಮಾಡಿ ಇವತ್ತು ಮಧ್ಯಾಹ್ನಕ್ಕೆ.
ಇದು ಎಲ್ಲಿತ್ತು ಇಷ್ಟರವರೆಗೆ?
ನೋಡಿ, ಇವಾಗ ಏಡಿಯನ್ನು ಇಟ್ಕೊಂಡು ಅದನ್ನು ಇವಾಗ ಫ್ರೈ ಮಾಡ್ತಾರಂತೆ ಮನೆಗೆ ಕೊಂಡೋಗಿ. ನಿಮಗೆ ಒಬ್ಬರಿಗೆ ತಿನ್ಬೋದು. ನೋಡಿ, ಇವಾಗ ಗೊನೆಯಿಂದ ಅಡಿಕೆಯನ್ನೆಲ್ಲ ಸಪ್ರೇಟ್ ಮಾಡಿ ಆಯಿತು. ನೋಡಿ, ಇದನ್ನೆಲ್ಲ ಗೋಣಿಯಲ್ಲಿ ತುಂಬಿಸಬೇಕು. ಅಡಿಕೆಯನ್ನು ಕೊಯ್ದು ಆಯಿತು, ಇವಾಗ ಹೆಕ್ಕಿ ಗೋಣಿಯಲ್ಲಿ ತುಂಬಿಸಿ ಕೂಡ ಆಯಿತು. ಇಲ್ಲೇ ನಾವು ಗೊನೆಯಿಂದ ಅಡಿಕೆಯನ್ನೆಲ್ಲ ಬಿಡಿಸಿ ಗೋಣಿಯಲ್ಲಿ ತುಂಬಿಸಿದೆವು. ಇನ್ನು ಮನೆಗೆ ಹೋಗಿ ಅದನ್ನು ಗೊನೆಯಿಂದ ಬಿಡಿಸುವ ಒಂದು ಕೆಲಸ ಇಲ್ಲ, ಹಾಗಾಗಿ ಒಂದು ಈಸಿ ಆಯಿತು. ತೋಟದಲ್ಲಿ ಸ್ವಲ್ಪ ನೆರಳು ಕೂಡ ಇದೆ, ತಂಪು ಕೂಡ ಇದೆ, ಹಾಗಾಗಿ ಇಲ್ಲೇ ಬಿಡಿಸಲಿಕ್ಕೆ ಒಳ್ಳೆಯದಾಯಿತು. ಕಡಿಮೆ ಅಡಿಕೆ ಇದ್ದ ಕಾರಣ ಈ ಥರ ಮಾಡಿದೆವು. ಸ್ವಲ್ಪ ಇನ್ನೊಂದು ಕೊಯ್ಲಿಗೆ ಜಾಸ್ತಿ ಇರುವಾಗ ಈ ಥರ ಮಾಡಲಿಕ್ಕೆ ಆಗೋದಿಲ್ಲ, ಬೇರೆಯವರ ಹತ್ರ ಹೇಳಬೇಕಷ್ಟೇ ಕೊಯ್ಲಿಕ್ಕೆ. ಇವಾಗ ಫಸ್ಟ್ ಕೊಯ್ಲಲ್ವ ತುಂಬಾ ಕಡಿಮೆ, ಹಾಗಾಗಿ ಜಾನ್ ಅವರೇ ಕೊಯ್ದರು. ಹಿಡಿದ ಹಟವನ್ನು ಅವರೊಂದು ಬಿಡಲಿಲ್ಲ, ಎಲ್ಲವನ್ನು 4-5 ದಿವಸದಲ್ಲಿ ಕೊಯ್ದು ಮುಗಿಸಿದರು. ಹಾಗೆ ಇನ್ನು ಮನೆಗೊಂದು ಕೊಂಡೋಗಿ ಹಾಕಿದರೆ ಆಯಿತು. ನೋಡಿ, ಎಲ್ಲ ಅಡಿಕೆಯನ್ನು ಇವಾಗ ಗೋಣಿಯಲ್ಲಿ ತುಂಬಿಸಿ ಆಯಿತು. ಇನ್ನು ಕೊಂಡೋಗುವ ಕೆಲಸ ಒಂದಿದೆ. ಅಡಿಕೆಯ ಒಂದು ಕೆಲಸ ಮುಗೀತು, ಇನ್ನು ಮನೆಗೆ ಹೋಗುದು. ನೋಡಿ, ಅಡಿಕೆಯನ್ನು ತಂದು ಅಂಗಳಕ್ಕೆ ಹಾಕಿ ಕೂಡ ಆಯಿತು. ಮಧ್ಯಾಹ್ನ ಅಡಿಕೆಯನ್ನು ಅಂಗಳದಲ್ಲಿ ತಂದು ಹಾಕಿಟ್ಟದ್ದು ಹಾಗೇನೇ ಇದೆ. ಇನ್ನು ಇವಾಗ ಸಾಯಂಕಾಲ ಆಯಿತು, ಅದನ್ನು ಇವಾಗ ಬಿಡಿಸಬೇಕು. ಹಾಗೆಯೇ ಅಂಗಳದಲ್ಲಿ ಬಿಸಿಲು ಕೂಡ ಕಡಿಮೆ ಆಯಿತು, ಇನ್ನು ಬೇಗನೆ ಅದನ್ನು ಬಿಡಿಸ್ತೇನೆ. ಜಾನ್ ಅವರು ಸ್ವಲ್ಪ ಹೊರಗಡೆ ಹೋಗಿದ್ದಾರೆ, ಇಲ್ಲದಿದ್ದರೆ ಅವರು ಕೂಡ ಬಿಡಿಸ್ತಿದ್ರು. ಈ ಸಲ ತುಂಬಾ ಕಡಿಮೆ ಅಡಿಕೆ ನೋಡಿ. ಇವಾಗ ತೋಟದಲ್ಲೇ ನಾವು ಗೊನೆಯನ್ನು ಬಿಡಿಸಿ ತಂದ ಕಾರಣ ಇಲ್ಲಿ ಸಾಯಂಕಾಲ ಬಿಡಿಸುವ ಕೆಲಸ ಒಂದು ಉಳಿಯಿತು. ಹಾಗೆ ಇವಾಗ ಇದನ್ನು ಅಂಗಳಕ್ಕೆ ಸ್ಪ್ರೆಡ್ ಮಾಡ್ತೇನೆ ನಾನು.
ನೋಡಿ, ಅಂಗಳದಲ್ಲಿ ಅಡಿಕೆಯನ್ನು ಬಿಡಿಸಿ ಆಯಿತು. ಇನ್ನು ಇದನ್ನು 40 ದಿನ ಒಣಗಿಸ್ಕೊಳ್ಬೇಕು. ನಿನ್ನೆ ಅಡಿಕೆಯನ್ನು ತೋಟದಿಂದ ತಂದು ಅಂಗಳದಲ್ಲೆಲ್ಲ ಬಿಡಿಸಿ ಆಯಿತು. ಆಮೇಲೆ ನಾನು ವಿಡಿಯೋನ ಕಂಟಿನ್ಯೂ ಮಾಡಿರಲಿಲ್ಲ. ಹಾಗೆ ನಿನ್ನೆಯ ವಿಡಿಯೋವನ್ನು ಇವಾಗ ನೆಕ್ಸ್ಟ್ ಡೇ ನಾನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇವಾಗ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಆಯಿತು. ಬ್ರೇಕ್ಫಾಸ್ಟ್ ಆಗಿ ಇವಾಗ ಮಧ್ಯಾಹ್ನಕ್ಕೆ ಅಡುಗೆಯನ್ನು ಮಾಡ್ತಾ ಇದ್ದೇನೆ. ಹಾಗೆ ಇವತ್ತೊಂದು ಸಾಂಬಾರು ಮಾಡೋಣ ಅಂತೇಳಿ, ತುಂಬ ಸಮಯ ಆಯಿತು ಸಾಂಬಾರು ಕೂಡ ಮಾಡದೆ. ಕೆಲವೆಲ್ಲ ತರಕಾರಿ ಇದೆ, ಅದನ್ನೆಲ್ಲ ಹಾಕಿ ಸಾಂಬಾರು ಮಾಡ್ತೇನೆ. ಹಾಗೆ ಇವಾಗ ಬೇಗನೆ ಸಾಂಬಾರು ಮಾಡಲಿಕ್ಕೆ ಮಸಾಲವನ್ನು ಫ್ರೈ ಮಾಡ್ತೇನೆ. ನೋಡಿ, ಸಾಂಬಾರು ಮಾಡಲಿಕ್ಕೆ ಮಸಾಲವನ್ನು ಗ್ರೈಂಡ್ ಮಾಡಿ ಆಯಿತು. ಸಾಂಬಾರು ಮಾಡುವಾಗ ನಾವು ಮಸಾಲವನ್ನು ತುಂಬ ನೈಸಾಗಿ ಗ್ರೈಂಡ್ ಮಾಡಬೇಕು ಅಂತಿಲ್ಲ, ಸ್ವಲ್ಪ ಗ್ರೈಂಡ್ ಮಾಡಿದರೆ ಸಾಕಾಗ್ತದೆ. ಹಾಗಾಗಿ ಇವಾಗ ಮಸಾಲ ರೆಡಿ ಆಯಿತು. ಇನ್ನು ಬೇಗನೆ ತರಕಾರಿನೆಲ್ಲ ಕಟ್ ಮಾಡಿ ಬೇಯಿಸ್ಲಿಕ್ಕೆ ಇಡ್ತೇನೆ. ಮಸಾಲವನ್ನು ಗ್ರೈಂಡ್ ಮಾಡಿ ಇಟ್ಟಾದಮೇಲೆ ಒಲೆಗೆ ಬೆಂಕಿ ಮಾಡಿ ಅನ್ನಕ್ಕಿಟ್ಟೆ. ಹಾಗೆ ಅಕ್ಕಿಯನ್ನು ಕೂಡ ತೊಳೆದು ಹಾಕಿದೆ. ನೋಡಿ, ಇವಾಗ ಎಷ್ಟು ತರಕಾರಿ ಇದೆ, ಇದನ್ನು ಇವಾಗ ಕಟ್ ಮಾಡಿ ಬೇಯಿಸ್ಲಿಕ್ಕೆ ಇಡ್ತೇನೆ. ನಾಲ್ಕೈದು ತರಕಾರಿ ಮಾತ್ರ ಇದೆ, ಅದನ್ನು ಹಾಕಿ ಸಾಂಬಾರು ಮಾಡೋದು. ನೋಡಿ, ಎಲ್ಲ ತರಕಾರಿಯನ್ನು ಕಟ್ ಮಾಡಿ ಆಯಿತು. ಈಗ ನಾನು ನೀರು ಹಾಕಿ ಉಪ್ಪು ಹಾಕಿ ಬೇಯಿಸ್ಲಿಕ್ಕೆ ಇಡ್ತೇನೆ. ಈ ತರಕಾರಿ ಬೇಯಿಸುವಾಗ ಒಂದು ಸಣ್ಣ ತುಂಡು ಬೆಲ್ಲವನ್ನು ಕೂಡ ಹಾಕ್ತೇನೆ. ನೋಡಿ, ಮಧ್ಯಾಹ್ನಕ್ಕೆ ಸಾಂಬಾರು ರೆಡಿ ಆಯಿತು. ಮಧ್ಯಾಹ್ನಕ್ಕೆ ಸಾಂಬಾರು ಒಂದಾಯಿತು. ಹಾಗೆಯೇ ಅನ್ನ ಇವಾಗ ಬೇಯ್ತಾ ಇದೆ. ಮರಗೆಣಸಿದೆ, ಮರಗೆಣಸನ್ನು ಹೋಗಿ ಅಗೆದು ತರಬೇಕು. ಆ ಮರಗೆಣಸಿದ್ದು ಒಂದು ಪಲ್ಯ ಮಾಡೋಣ ಅಂತೇಳಿ ಮಧ್ಯಾಹ್ನಕ್ಕೆ. ಹಾಗೆ ಬನ್ನಿ, ಇವಾಗ ಮರಗೆಣಸನ್ನು ಅಗೆದು ಬರೋಣ. ಇಲ್ಲೊಂದು ಮರಗೆಣಸಿನ ಬುಡ ಇದೆ, ಇದನ್ನು ನಾನು ಅಗೆದು ನೋಡ್ತೇನೆ, ಎಷ್ಟು ಮರಗೆಣಸು ಸಿಗ್ತದೆ ಅಂತ ನೋಡೋಣ.
ಈ ಬುಡದಿಂದ ಎರಡು ಗೆಣಸು ಸಿಕ್ಕಿತ್ತು. ಇನ್ನೂ ಕೂಡ ಎರಡು ಮೂರು ಇರ್ಬೋದು, ಅಷ್ಟು ಗಟ್ಟಿ ಇದೆ ನೋಡಿ, ಅಲುಗಾಡೋದಿಲ್ಲ. ಕೆಲವೊಮ್ಮೆ ಎರಡು ಗೆಣಸು ಮಾತ್ರ ಇರುವುದಾದರೆ ಈ ಥರ ಅಲುಗಾಡಿಸುವಾಗ ಅಲುಗಾಡ್ತದೆ, ಆದರೆ ಇದು ಅಲುಗಾಡೋದಿಲ್ಲ. ಇನ್ನೂ ಕೂಡ ಆ ಸೈಡಿನಿಂದ ಎರಡು ಇರಬಹುದು. ಹಾಗೆ ನೋಡಿ, ಎರಡು ಗೆಣಸು ಸಿಕ್ಕಿತ್ತು. ಇನ್ನು ಇವಾಗ ಇದರ ಪಲ್ಯವನ್ನು ಮಾಡಬೇಕು. ನೋಡಿ, ಇವಾಗ ಗೆಣಸನ್ನು ತೊಳೆದು ತಂದಿದ್ದೇನೆ. ಇದು ಇನ್ನೊಂದು ವಿಧದ ಗೆಣಸು. ಇದರ ಹೊರಗಿನ ಇದು ಸಿಪ್ಪೆ ಬಿಳಿ. ನಾನು ಕಳೆದ ಸಾರಿ ಎಲ್ಲ ಮಾಡಿದ್ದು ಹೊರಗಿನ ಸಿಪ್ಪೆ ಸ್ವಲ್ಪ ಬೇರೆಯೇ ಕಲರ್ ಇತ್ತು. ಇದು ಅಷ್ಟು ಬೇಗನೆ ಬೇಯುವುದಿಲ್ಲ. ನೋಡಬೇಕು ಇದು ಹೇಗೆ ಅಂತೇಳಿ ಗೊತ್ತಿಲ್ಲ. ಇವಾಗ ಬೇಗನೆ ಬೇಯ್ತದಾ ಇಲ್ವಾ ಅಂತೇಳಿ. ಇವಾಗ ಇದನ್ನು ಕಟ್ ಮಾಡಿ ಬೇಗನೆ ಬೇಯಿಸಲಿಕ್ಕೆ ಇಡ್ತೇನೆ. ನೋಡಿ, ಈ ಥರ ಪೀಸ್ ಮಾಡಿ ತಗೊಂಡೆ. ಈಗ ಇದನ್ನು ಬೇಯಿಸಲಿಕ್ಕೆ ಇಡ್ತೇನೆ. ಇವಾಗ ನೋಡಿ, ಗೆಣಸನ್ನು ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಈಗ ಅದಕ್ಕೆ ಬೇಕಾದಷ್ಟು ಉಪ್ಪನ್ನು ಹಾಕ್ತೇನೆ. ಇನ್ನು ಇದು ಚೆನ್ನಾಗಿ ಬೇಯಬೇಕು. ನೋಡಿ, ಇದು ಅಷ್ಟು ಚೆನ್ನಾಗಿ ಬೇಯುವುದಿಲ್ಲ. ನಾನು ಆವಾಗಲೇ ಹೇಳಿದ್ದೆ ಅಲ್ವಾ, ಕೆಲವೊಂದು ಗೆಣಸು ಚೆನ್ನಾಗಿ ಬೇಯುವುದಿಲ್ಲ ಅಂತೇಳಿ. ಇದು ಬಿಳಿ ಗೆಣಸಾದ ಕಾರಣ ಇದು ಚೆನ್ನಾಗಿ ಬೇಯುವುದಿಲ್ಲ. ಸಾಧಾರಣ ತಿನ್ಬೋದು, ಅಷ್ಟು ಬೆಂದಿದೆ. ಇವಾಗ ನಾನು ಇದಕ್ಕೆ ಒಗ್ಗರಣೆಯನ್ನು ಹಾಕ್ತೇನೆ. ಅಂದರೆ ನೀರನ್ನು ತೆಗಿಬೇಕು. ಇವಾಗ ನಾನು ಸ್ವಲ್ಪ ತುಂಡುಗಳನ್ನು ತಗೊಂಡೆ, ಯಾಕೆಂದರೆ ಅದು ಅಷ್ಟು ಚೆನ್ನಾಗಿ ಬೇಯಲಿಲ್ಲ. 1 ಗಂಟೆ ಬೇಯಿಸಲಿಕ್ಕಿಟ್ಟೆ, ಆದರೂ ಅದು ಚೆನ್ನಾಗಿ ಬೇಯಲಿಲ್ಲ. ಈಗ ನಾನು ಇದಕ್ಕೆ ಕಾಯಿ ತುರಿಯನ್ನು ಹಾಕ್ತೇನೆ. ಸಿಂಪಲಾಗಿ ಮಾಡ್ತೇನೆ. ಇವಾಗ ಕಾಯಿ ತುರಿಯನ್ನು ಹಾಕಿದೆ. ಇನ್ನು ಇದಕ್ಕೆ ಒಂದು ಒಗ್ಗರಣೆಯನ್ನು ಹಾಕ್ತೇನೆ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ ಹಾಗೂ ಒಣಮೆಣಸನ್ನು ಹಾಕಿದ್ದೇನೆ. ಮಧ್ಯಾಹ್ನದ ಅಡುಗೆ ರೆಡಿ ಆಯಿತು. ಇನ್ನು ನಾವು ಊಟ ಮಾಡ್ತೇವೆ. ಮತ್ತೆ ಊಟ ಮಾಡಿ ಆದಮೇಲೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೇನೆ. ನೋಡಿ, ಜಾನ್ ಅವರು ಇವಾಗ ದನವನ್ನು ತರ್ತಾ ಇದ್ದಾರೆ.
ಜೂಲಿ ಕೂಡ ಓಡುದು ದನದ ಹಿಂದೆ. ಇವಾಗ ಗಂಟೆ 4 ಕಳೆಯಿತು, ಹಾಲು ಕರೆದಾಯಿತು. ಹಾಗೆ ಇವಾಗ ಟೀ ಮಾಡ್ತೇನೆ. ಟೀ ಮಾಡೋದರ ಜೊತೆಗೆ ಮೊನ್ನೆ ಕುರ್ಲರಿ ತಂದಿದ್ದೆ, ಇನ್ನು ಕೂಡ ಸ್ವಲ್ಪ ಉಳಿದಿದೆ. ಹೀಗೇನೆ ಇಟ್ಟರೆ ಯಾರೂ ತಿನ್ನುವುದಿಲ್ಲ. ಹಾಗೆ ಇವತ್ತು ಮತ್ತೆ ಸ್ವಲ್ಪ ಉಂಡೆ ಮಾಡುವ ಅಂತೇಳಿ ಅದಕ್ಕೆ ಬೆಲ್ಲದ ಪಾಕವನ್ನು ಇವಾಗ ಮಾಡ್ತಾ ಇದ್ದೇನೆ. ಟೀ ರೆಡಿ ಆಗ್ತಾ ಬಂತು, ಇದನ್ನು ಮತ್ತೆ ಮಾಡ್ತೇನೆ. ಹಾಗೆ ಇವಾಗ ಬೆಲ್ಲ ಪಾಕ ಆಗಬೇಕು. ಉಂಡೆ ಕಟ್ಟಿಟ್ರೆ ಎಲ್ಲರೂ ತಿಂತಾರೆ, ಇಲ್ಲದಿದ್ದರೆ ಇದು ಹಾಗೇನೆ ಉಳೀತದೆ, ಮತ್ತೆ ಹಾಳಾಗ್ತದೆ. ಹಾಗಾಗಿ ಇವತ್ತೇ ಮಾಡಿ ಮುಗಿಸೋಣ ಅಂತೇಳಿ ಅದನ್ನೊಂದು ಮಾಡ್ತಾ ಇದ್ದೇನೆ. ನೋಡಿ, ಬೆಲ್ಲದ ಪಾಕ ಮಾಡಿ ಅದಕ್ಕೆ ಕುರ್ಲರಿಯನ್ನು ಹಾಕಿ ಆಯಿತು. ಇನ್ನು ಸ್ವಲ್ಪ ತಣಿಬೇಕು, ಮತ್ತೆ ಉಂಡೆ ಕಟ್ತೇನೆ. ಇದ್ದ ಕುರ್ಲರಿಯನ್ನೆಲ್ಲ ಹಾಕಿ ಲಡ್ಡು ಮಾಡಿದೆ. ತುಂಬಾ ಚೆನ್ನಾಗಿ ಬಂದಿದೆ. ಮೊನ್ನೆದಕ್ಕಿಂತ ಇದು ಸ್ವಲ್ಪ ಗಟ್ಟಿಯಾಗಿದೆ. ಪಾಕ ಸ್ವಲ್ಪ ಗಟ್ಟಿ ಆಯಿತು ಕಾಣಬೇಕು, ಹಾಗಾಗಿ. ಆದರೆ ತುಂಬಾ ಚೆನ್ನಾಗಿದೆ. ಇವತ್ತಿನ ಈ ಒಂದು ಸಿಂಪಲ್ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನನ್ನ ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.